ಸಮಸ್ತ ವೀಕ್ಷಕ ಬಾಂಧವರಿಗೂ ನಮಸ್ತೆ. ಪ್ರಿಯ ವೀಕ್ಷಕರೇ, ಓಡುತ್ತಿರುವ ಈ ಕಾಲದಲ್ಲಿ ಎಲ್ಲರೂ ಹಣದ ಹಿಂದೆ ಓಡುತ್ತಾ ಹಗಲಿರುಳೆನ್ನದೆ ತಮ್ಮ ಆರೋಗ್ಯದ ಕಡೆಯೂ ಗಮನ ಹರಿಸದೆ ಸಂಪತ್ತನ್ನು ಕೂಡಿಡುವಲ್ಲಿ ತಲ್ಲೀನರಾಗಿದ್ದಾರೆ. ಎಷ್ಟೇ ಸಂಪತ್ತು ಕೂಡಿಟ್ಟರೂ ಅದನ್ನು ಅನುಭವಿಸಲು ಆರೋಗ್ಯವಾಗಿರುವುದು ಬಹಳ ಮುಖ್ಯ. ಆರೋಗ್ಯವೇ ಇಲ್ಲ ಎಂದ ಮೇಲೆ ಎಷ್ಟು ಹಣ ಆಸ್ತಿ ಇದ್ದರೂ ವ್ಯರ್ಥ. ಹಾಗಾಗಿ ಹಣದ ಸಂಪತ್ತನ್ನು ಕೂಡಿಡುವುದು ಎಷ್ಟು ಮುಖ್ಯವೋ ಅದಕ್ಕಿಂತ ಮಿಗಿಲಾದದ್ದು ಆರೋಗ್ಯದ ಸಂಪತ್ತನ್ನು ಗಳಿಸುವುದು. ನಾವು ಆರೋಗ್ಯವಾಗಿರಲು ಪ್ರಮುಖ ಅಂಶವೇ ನಾವು ಸೇವಿಸುವ ಆಹಾರ. ನಾವು ಒಳ್ಳೆಯ ಆಹಾರವನ್ನು ಸೇವಿಸಿದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ನಮ್ಮ ಆರೋಗ್ಯ ರಕ್ಷಿಸುವಲ್ಲಿ ಪ್ರಮುಖವಾದ ಆಹಾರವೇ ಹಣ್ಣುಗಳು. ಕಾಲ ಕಾಲಕ್ಕೆ ತಕ್ಕಂತೆ ಹಣ್ಣುಗಳನ್ನು ಸೇವಿಸುತ್ತಾ ಆರೋಗ್ಯ ಸಂಪತ್ತನ್ನು ಕಾಪಾಡಿಕೊಳ್ಳಿ. ಈಗ ಯಾವ ರೋಗ ಶಮನಕ್ಕೆ ಯಾವ ಹಣ್ಣು ಉತ್ತಮ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಮಾಡಿಲ್ಲ ಅಂದರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ, ಈಗ ಯಾವ ರೋಗಕ್ಕೆ ಯಾವ ಹಣ್ಣು ಉಪಯುಕ್ತ ಎಂದು ತಿಳಿದುಕೊಳ್ಳೋಣ. ದಾಳಿಂಬೆ ಮೂತ್ರಕೋಶ ಸಮಸ್ಯೆ ನಿವಾರಿಸುತ್ತದೆ, ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತದೆ. ಸೇಬು ಹೃದಯ ರೋಗ ನಿವಾರಣೆಗೆ ಉತ್ತಮ. ಕಿತ್ತಳೆ ಚರ್ಮ ಹಾಗೂ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ಪಪ್ಪಾಯ ಇರುಳು ಕಣ್ಣು ಸಮಸ್ಯೆ ಶಮನ ಹಾಗೂ ಬಿಳಿ ರಕ್ತ ಕಣ ಹೆಚ್ಚಾಗಲು ಉಪಯುಕ್ತ. ಮೋಸಂಬಿ ನಿಶಕ್ತಿ ಅಥವಾ ಸುಸ್ತಿಗೆ ತುಂಬಾ ಒಳ್ಳೆಯದು. ಬಾಳೆಹಣ್ಣು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಕಲ್ಲಂಗಡಿ ತೂಕ ಕಡಿಮೆ ಹಾಗೂ ಬೊಜ್ಜು ನಿವಾರಣೆಗೆ. ಅನಾನಸ್ ಗಂಟಲು ರೋಗ ಸಮಸ್ಯೆ ನಿವಾರಣೆಗೆ. ಸಪೋಟ ನರದೌರ್ಬಲ್ಯ ಸಮಸ್ಯೆಗೆ ನಿವಾರಣೆಗೆ. ದ್ರಾಕ್ಷಿ ದೇಹದ ಉಷ್ಣತೆ ನಿಯಂತ್ರಣದಲ್ಲಿಡುತ್ತದೆ. ಹಲಸಿನ ಹಣ್ಣು ಮೂಳೆ ಗಟ್ಟಿ ಮಾಡಲು ಸಹಕಾರಿ. ಊಟಿ ಆಪಲ್ ಸೌಂದರ್ಯವರ್ಧಕ, ಕರಳು ಶುದ್ಧಿಗೆ ಒಳ್ಳೆಯದು. ಪ್ರಿಯ ವೀಕ್ಷಕರೇ, ಇವುಗಳೊಂದಿಗೆ ಆಯಾ ಕಾಲಕ್ಕೆ ತಕ್ಕಂತೆ ಬರುವಂತಹ ಹಣ್ಣುಗಳನ್ನು ಸಹ ಸೇವಿಸಿ. ಪ್ರತಿನಿತ್ಯವೂ ಉತ್ತಮವಾದ ಆಹಾರದೊಂದಿಗೆ ಒಳ್ಳೆಯ ಹಣ್ಣುಗಳನ್ನೂ ಸಹ ಸೇವಿಸುತ್ತಾ ಆರೋಗ್ಯಕರವಾದ ಜೀವನವನ್ನು ನಡೆಸಿ ಎಂದು ವಿನಂತಿಸಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.